ಚಿಕ್ಕಣ್ಣ Upadhyaksha ಓಕೆ, ಈ ಗಂಡ್ಸು ಯಾಕೆ ಅಂತ?
ಯಾವ ಗಂಡಸು?
ಗಂಡ್ಸ್ ಯಾರಪ್ಪ ಊರಲ್ಲಿದ್ದಾರೆ ಅಂತ ನಾನು ನೋಡ್ದೆ, ಕೇಳ್ದೆ.
ಶಿವರುದ್ರೇಗೌಡ್ರಾ?
ಹಾ, ಅವಾಗ ನೀವು ಎಂಟ್ರಿ ಕೊಡ್ತೀರಾ?
ನಾವು ಗಂಡಸ್ರೆ, ಧರ್ಮಣ್ಣನೂ ಗಂಡಸ್ರೆ.
ಓ, ನೀವೇ ಗಂಡ್ಸ್, ಅದನ್ನೇ ಹೇಳ್ತಿರೋದು, ನೀವು ಗಂಡ್ಸಾಗಿ ಎಂಟ್ರಿ ಕೊಡ್ತೀರಾ, ಅಲ್ಲೊಂದು ಬೇರೆ ಸಖತ್ತಾಗಿ ಡೈಲಾಗ್ ಹೊಡಿತೀರಾ, ಹೆಣ್ಣು.
ಸಂಸಾರದ ಕಣ್ಣು.
ಸಂಸಾರದ ಕಣ್ಣು ಕಣ್ಣು.
ನಾವು ಹೆಂಗಸರ ಪರ, ಇದರಲ್ಲಿ ಹೆಂಗಸರದ್ದು ಪರವಾಗಿ ಸ್ವಲ್ಪ ನಮ್ಮ ಚೀತು ಸಂಘದಿಂದ ಹೋರಾಟಗಳನ್ನೆಲ್ಲ ಮಾಡಿ ಹೆಂಗಸರ ಮನ ಗೆಲ್ಲಬೇಕು.
ಸೊ ಅದು
ಸಿನಿಮಾದ ಒಳಗೆ, ಥಿಯೇಟ್ರ್ ಒಳಗೆ ಎರಡೂ ಕಡೆ ಹೆಂಗಸರನ್ನ ಮನೆ ಗೆಲ್ಲಬೇಕು ಅಂತ ಮಾಡಿರೋ ಚಿತ್ರ ಇದು.
ಬರೀ ಹೆಂಗಸ್ರು ಮನ ಗೆಲ್ತೀರಾ ಅಥವಾ ಹುಡುಗಿರ್ ಮನ ಏನಾದ್ರು ಗೆಲ್ತೀರಾ ಹೆಂಗದ?
ನಮ್ಮ ಅಣ್ಣ ತಮ್ಮದಿರು ಆಗಲೇ ಗೆದ್ದಿದ್ವಿ. ಹೆಂಗಸರು ಅಂದರೆ ಎಲ್ಲ ಆಗ್ತಾರಲ್ವಾ?
ಏ, ಹುಡುಗಿರ್ ಬೇರೆ ಹೆಂಗಸ್ರು ಬೇರೆ ಅಲ್ಲ ಮಲೈಕ್ ಅವರೇ?
ಹೌದು ಹೌದು ಹೌದು
ನಾವೆಲ್ಲ ಬ್ಯೂಟಿಫುಲ್ ಹುಡುಗಿರು, ಹೆಂಗಸ್ರು ಅಂದ್ರೆ ಮದುವೆ ಆದವರು.
ಇಲ್ಲ, ಗಂಡಸ್ರು ಗೆದ್ದವ್ರು ಇದರಲ್ಲಿ. ಒಟ್ಟಿನಲ್ಲಿ ಶಿವರುದ್ರ ಗೌಡಂಗೆ ಅದಕ್ಕೋಸ್ಕರ ಯಾರನ್ನ ಬೇಕಾದ್ರೂ ಗೆಲ್ತಾರೆ ಈ ಸಿನಿಮಲ್ಲಿ.
ಸೊ ನಿಜ ಜೀವನದಲ್ಲೂ ನೀವು ರೌಡಿ ಬೇಬಿನಾ?
ಹೌದು ಹೌದು, ಸ್ವಲ್ಪ ಬಜಾರಿನ.
ಅವ್ರನ್ನ ಪಾಪ ಶೂಟಿಂಗಲ್ಲಿ ಹೆವಿ ಗೋಳಿಕೊಂಡಿರ್ಬೇಕಾಗತ್ತೆ.
ಏ ಎಂಥದ್ದು ಇಲ್ಲ.
ನಮ್ಮ ಚಿಕ್ಕಣ್ಣ ಪಾಪ ಏನು
ಖಂಡಿತವಾಗ್ಲೂ ಹೌದು,
ಏನು ಯಾವಾಗ?
ಗೊತ್ತಿಲ್ಲ,
ಹೌದು, 100%.
ಮುಗ್ಧ ಗಂಡಸು.
ಅಯ್ಯಪ್ಪ ದೇವ್ರೇ.
ಗಂಡ್ಸಲ್ಲ ಹುಡುಗ. ಓ ನೋಡ್ರಿ, ಅವ್ರು ಮಾತ್ರ ಹುಡುಗಿ ಅಂತೆ, ಹೆಂಗ್ಸಲ್ವಂತೆ, ನಾನ್ ಗಂಡ್ಸಂತೆ, ಹುಡುಗ ನಾನು.
ಗಂಡಸು
ಸರ್, ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಎಲ್ಲೆಲ್ಲಿ ಶೂಟ್ ಆಯಿತು Upadhyaksha?
ಮ್ಯಾಕ್ಸಿಮಮ್ ಈ ಮೈಸೂರು ಸುತ್ತಮುತ್ತ ಪಾಂಡವಪುರ ಹಳ್ಳಿಗಳಲ್ಲಿ ಮತ್ತು ಅಲ್ಲೊಂದು ಮನೆ ಸೆಟ್ ಹಾಕಿ ಮೈಸೂರಲ್ಲಿ ಶೂಟ್ ಮಾಡಿದ್ವಿ. ಅದಾದ ನಂತರ ಈ ಕಡೆ ಉಡುಪಿ, ಮಲ್ಪೆ, ಸಕಲೇಶ್ಪುರ, ಚಿಕ್ಕಮಗಳೂರು, ಮರವಂತೆ ಸಾಕಷ್ಟು ಭಾಗಗಳಲ್ಲಿ ಚಿತ್ರೀಕರಣ ಆಗಿದೆ.
ಬೆಂಗಳೂರು, ಮಂಡ್ಯ, ಚನ್ನಪಟ್ಟಣ.
ಬೆಂಗಳೂರು, ಮಂಡ್ಯ,
ಚಿಕ್ಕಮಗಳೂರು, ಮಂಗಳೂರು, ಕಳಸ, ಕುದುರೆಮುಖ.
ಕುದುರೆಮುಖ, ಅಂದರೆ ಅದೆಲ್ಲ ಆ ಟ್ರಾವೆಲ್ ಆ ಭಾಗನೇ. ಹಾಂ, ಒಂದು ಬೆಲ್ಟ್.
ಓಕೆ, ಈಗ ನಿಮ್ಮ ಪಕ್ಕದ ನಿಮ್ಮ ಎದುರುಗಡೆ ಹೀರೋಯಿನ್ ಇದ್ದಾರೆ, ನಿಮ್ಮ ಎದುರುಗಡೆ ಡೈರೆಕ್ಟರ್ ಇದ್ದಾರೆ. ನೋಡೋಣ, ನಿಮ್ಮ ಕಾಸಂತೂ ಖರ್ಚು ಮಾಡಲ್ಲ, ನಿಮ್ಮ ಕಾಲಂತೂ ಎಳ್ಕೊಳಲ್ಲ. ಸೊ ನೋಡೋಣ, ಅವ್ರ ಕಾಲ್ ಫ್ರೀ ಇದೆ, ಅವ್ರ ಕಾಸು ಫ್ರೀ ಇದೆ. ಸೊ ಹೇಗೆ ಕಾಟ ಕೊಡ್ತೀರಾ ಅಂತ?
ಏನು ಕಾಟ ಕೊಡ್ಬೇಕು?
ಏನೋ ಕಾಟ ಕೊಡಿ.
Camera roll action.
ಹೆಣ್ಣು ಸಂಸಾರದ ಕಣ್ಣು ಕಣ್ಣು ಕಣ್ಣು. ಏ ವಿಷಲ್ ಬರ್ತಲ್ಲ ಸರ್.
ನನ್ನೇ ಕಿತ್ಕೊಂಡು.
ಹೀರೋ ಇಲ್ಲಿ ಡೈರೆಕ್ಟರ್ ಇರು.
ಓಕೆ, ನಿಮ್ ನಾನು ಕಿತ್ಕೊಂಡಲ್ಲ.
ಅದಕ್ಕೆ
ಅಯ್ಯಯ್ಯೋ, ನಾ ನಿಮ್ಮ ಡೈರೆಕ್ಷನ್ ನಾನು ಕಿತ್ಕೊಂಡೆ, ನಾನು ಹೀರೋ ಕ್ಯಾರೆಕ್ಟರ್ ನೀವು ಕಿತ್ಕೊಂಡ್ರಿ. ನಾನು ಓಹ್, ಅದಕ್ಕೆ ಕ್ಲಾರಿಟಿ ಕೊಟ್ಬಿಟ್ಟಿದ್ದು.
ಸದ್ಯ.